ಇನ್ನ ಹಚ್ಬೋದು ಇಲ್ಲಿ ಗಿಡ.
ಅದು ಹಚ್ಬೋದ್ರಿ.
ಸ್ಮಶಾನ ಏನ್ರಿ? ಒಡ್ಡೆ
ಸರ್, ಬ್ಯಾನರ್
ಐತಿ ಇಂಜಿನಿಯರ್ಸ್ ಡೇ.
ಹೋದ್ಮೇಲೆ ಅಲ್ಲಿ ನಮ್ಮ ನಮ್ಮ ಓಣ್ಯಾಗ.
ಸರ್ ಎಂ ವಿಶ್ವೇಶ್ವರಯ್ಯನವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಆ, ವಿಶ್ವ ಅಭಿಯಂತರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಗೋಕಾಕ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಗೋಕಾಕ್ ವತಿಯಿಂದ ಹಾಗೂ ವಲಯ ಅರಣ್ಯಾಧಿಕಾರಿಗಳು ಗೋಕಾಕ್ ಇವರ ಸಹಯೋಗದೊಂದಿಗೆ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಆ, ಗೋಕಾ ಲಿಂಗಾಯತ ರುದ್ರಭೂಮಿಯಲ್ಲಿ ನಾವು ಏರ್ಪಡಿಸಿಕೊಂಡಿದ್ದೇವೆ. ಅಭಿಯಂತರರಂದರೆ ನಿಸರ್ಗ ಪ್ರೇಮಿಗಳೇ ನಾವು. ನಾವು ಮಾಡುವಂಥ ಪ್ರತಿಯೊಂದು ಕೆಲಸವೂ ನಿಸರ್ಗ ಪ್ರಿಯವಾದಂಥ ಕೆಲಸಗಳನ್ನ ಮಾಡ್ತೇವೆ. ನಾವು ಯಾವುದೇ ಒಂದು ಆ, ನಿಸರ್ಗಕ್ಕೆ ಆ, ಅಪಾಯವಾಗದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವಂಥದ್ದು ನಮ್ಮ ಮೂಲ ಉದ್ದೇಶ. ಅಂದರೆ ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್ಗಳನ್ನ ಉತ್ಪಾದನೆ ಮಾಡಬೇಕು, ಅವ್ರನ್ನ ಅವುಗಳನ್ನ ಉಪಯೋಗಿಸಬೇಕು. ಆಮೇಲೆ ನಿಸರ್ಗಕ್ಕೆ ಯಾವುದೇ ರೀತಿಯಾದಂಥ ಕೇಡು ಆಗಬಾರ್ದು. ಆಮೇಲೆ ನಾವು ಸಮಾಜ ಇದರಲ್ಲಿ ಭೂಮಿಯಲ್ಲಿ ಇರುವಂಥ, ಈ ನಿಸರ್ಗದಲ್ಲಿ ಇರುವಂಥ ಉತ್ ಸಂಪತ್ತನ್ನು ಸಮಾಜಕ್ಕೆ ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು, ಆಮೇಲೆ ನಿಸರ್ಗವನ್ನು ಯಾವ ರೀತಿ ರಕ್ಷಿಸ್ಕೋಬೇಕು ಹೊಳ್ಳಿ, ಇವೆಲ್ಲ ವಿಚಾರಗಳನ್ನ ಅಭಿಯಂತರದಂತ ನಮ್ಮಲ್ಲೇ ಈಗ ಆ, ಪೂರ್ವದಲ್ಲಿ ನಾವು ಯಾವುದೋ ಅಭಿಯಂತರ ಅಂತಂದರೆ ಎಲ್ಲ ಇಂಜಿನಿಯರ್ ಸೆಕ್ಷನ್ಸ್ ಎಲ್ಲ ಒಂದೇ ಕಡೆ ಬಿದ್ದಿ. ಈಗ ಅದಕ್ಕಾಗಿ ಸಪ್ರೇಟ್ ಇಂಜಿನಿಯರ್ಸ್ಗಳು ಬಂದಿದ್ದಾರೆ. ಈಗ ಈ ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳು ಬಂದಿದ್ದಾವೆ. ಈಗ ನಮ್ಮದು ಎನ್ವೈರ್ಮೆಂಟ್ ಇಂಜಿನಿಯರ್ಸ್ ಬರುತ್ತೆ, ಈಗ ಮೆಕ್ಯಾನಿಕಲ್, ಇಲೆಕ್ಟ್ರಿಕಲ್, ಸಿವಿಲ್ ಈ ರೀತಿ ಎಲ್ಲ ಬೇರೆ ಬೇರೆ ಆಗಿದಾವೆ. ಪೂರ್ವದಲ್ಲಿ ಇದೆಲ್ಲ ಒಂದೇ ಇದರಲ್ಲಿ ಇರ್ತದೆ. ಅದಕ್ಕೆ ನಾವು ಅಭಿಯಂತರ ಅಂದರೆ ಇರೋದೇನೆ ಮಾನವರ ಒಂದು ಸೇವೆ ಮಾಡೋದು. ಮಾನವ ಸೇವೆ ಅಂತಂದ್ರೆ ಮಾನವರಿಗೆ ಬೇಕಾಗುವಂಥ ನಿಸರ್ಗದಲ್ಲಿ ದೊರೆಯುವಂಥವನ್ನು ರಕ್ಷಣೆ ಮಾಡಿಕೊಳ್ಳುವಂಥದ್ದು ಒಂದು ನಮ್ಮ ಕೆಲಸ. ಆ ಕೆಲಸವನ್ನು ಇವತ್ತು ನಾವು ಗೋಕಾಕ್ ಇಂಜಿನಿಯರ್ಸ್ ಅಸೋಸಿಯೇಷನ್ ವತಿಯಿಂದ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಈ ನಮ್ಮ ಈ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರವನ್ನು ನೀಡಿದಂಥ ಗೋಕಾಕ ವಲಯ ಅರಣ್ಯಾಧಿಕಾರಿಯವರಿಗೆ ನಾವು ಈ ವಿಷಯ ಈ ಸಮಯದ ಸಮಯದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್ ಎಂ ವಿಶ್ವೇಶ್ವರಯ್ಯ ಅವರ ಹುಟ್ಟುಹಬ್ಬದ ನಿಮಿತ್ತ ಇಂಜಿನಿಯರ್ಸ್ ಡೇ ಅನ್ನು ನಾವು ಲಿಂಗಾಯತ ರುದ್ರಭೂಮಿಯಲ್ಲಿ ಆಚರಣೆ ಮಾಡುವುದಾಗಿ ವಿಚಾರ ಮಾಡಿದ್ದು. ಅದರ ಪ್ರಕಾರ ಇವತ್ತಿನ ದಿವಸ ನಮ್ಮ ಅರಣ್ಯ ವಲಯ ಅಧಿಕಾರಿಗಳಾದ ಆನಂದ್ ಹೆಗಡೆ ಅವರಿಗೆ ಧನ್ಯವಾದವನ್ನು ಹೇಳ್ತೇವೆ. ಹಾಗೆ ಅವರ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನು ಹೇಳಿ ಎಲ್ಲರಿಗೂ ಅಭಿಯಂತರರ ದಿನದ ಶುಭಾಶಯವನ್ನು ಕೋರುತ್ತೇನೆ.
ದೇಶದ ಈ ಒಂದು ಬೆಳವಣಿಗೆಯಲ್ಲಿ ಸರ್ ಎಂ ವಿಶ್ವೇಶ್ವರ ಅಯ್ಯನವರ ಒಂದು ಕೊಡುಗೆ ಅಪಾರವಾದದ್ದು. ಯಾಕಂದ್ರೆ ಭಾರತ ಆಗ್ತಾನೆ ಸ್ವತಂತ್ರ ಸಿಕ್ಕಿತ್ತು. ಬಟ್ ಸ್ವತಂತ್ರ ಸಿಗೋಕ್ಕಿಂತ ಮುಂಚೆನೂ ವಿಶ್ವೇಶ್ವರಯ್ಯನವರು ಮೈಸೂರು ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿ ಕೆಲಸ ಮಾಡಿದರು. ಅದೇ ರೀತಿ ದೇಶಾದ್ಯಂತ ತಿರುಗಾಡಿ ಎಲ್ಲೆಲ್ಲಿ ನೀರಿನ ಅಭಾವ ಇದೆ, ಎಲ್ಲೆಲ್ಲಿ ಕಟ್ಟಡಗಳ ಅಥವಾ ಬ್ರಿಡ್ಜ್ಗಳ ಅವಶ್ಯಕತೆ ಇದೆ ಅಂತಲ್ಲೆಲ್ಲನೂ ಒಂದು ಬ್ರಿಡ್ಜ್ಗಳ ರೂಪುರೇಷೆ ಮಾಡಿದರು. ಆ ಬ್ರಿಡ್ಜ್ಗಳು ಈಗಲೂ ವರ್ಕ್ ಆಗ್ತಿದೆ. ಆ, ಈಗ ಶಿವಮೊಗ್ಗ ಕಡೆ ಎಲ್ಲ ಹೋದ್ರೆ ಭದ್ರಾವತಿಲಿ ಒಂದು ಬ್ರಿಡ್ಜ್ ಇದೆ. ಆ ಬ್ರಿಡ್ಜ್ ಇನ್ನೂ ಮಟನೂ ಮುಳುಗಿಲ್ಲ, ಎಪ್ಪತ್ತೆಂಬತ್ತು ವರ್ಷ ಅದು ಕಟ್ಟಿ. ಸೊ ಅಷ್ಟು ಕ್ವಾಲಿಟಿ ವರ್ಕನ್ನು ಮಾಡಿದ್ದಾರೆ. ಅವ್ರ ಹುಟ್ಟ ಹಬ್ಬದ ನೆನಪಿನಲ್ಲಿ ನಾವು ಸದಾ ಅವ್ರನ್ನ ನೆನಪು ಮಾಡ್ಕೊಳ್ಳೇಬೇಕು. ಯಾಕಂದರೆ ಇಂಜಿನಿಯರಿಂಗ್ ಕ್ಷೇತ್ರಕ್ಕೆ ಅವ್ರ ಕೊಡುಗೆ ಅಪಾರವಾಗಿದೆ. ಅದೇ ರೀತಿ ನಮ್ಮ ಗೋಕಾಕದಲ್ಲಿರುವಂಥ ನಮ್ಮೆಲ್ಲ ಸಹ ಮಿತ್ರರು, ಅದರಲ್ಲಿ ಬಸವರಾಜ್ ದೇಶನೂರವರು ಮತ್ತು ನನ್ನ ಟೀಮ್ ಯಾವಾಗಲೂ ಸಮಾಜಮುಖಿ ಕಾರ್ಯಗಳನ್ನ ಮಾಡುವಾಗ ಒಂದು ಹೆಜ್ಜೆ ಮುಂದೆ ಇರ್ತಾರೆ. ಈ ಒಂದು ಇಂಜಿನಿಯರ್ ಇಂಜಿನಿಯರಿಂಗ್ ಡೇ ನಿಮಿತ್ತ ನಾವೆಲ್ಲೇ ಬೇಕಾದಲ್ಲಿ ಪ್ರೋಗ್ರಾಮ್ ಮಾಡ್ಬೋದು. ಬಟ್ ಒಂದು ಗಿಡ ನೆಟ್ಟು ಆ ಆ ದಿನವನ್ನು ಇನ್ನೂ ವಿಶೇಷವಾಗಿ ಮಾಡ್ಬೇಕಂತೆ ತಾವೇನೇ ಒಂದು ಒಂದು ಇದನ್ನ ತೊಗೊಂಡಿರಲ್ಲ, ಪಣ ತೊಗೊಂಡಿರಲ್ಲ, ಇದು ಶ್ಲಾಘನೀಯ. ಇದೇ ರೀತಿ ನಮ್ಮ ಜೊತೆ, ನಮ್ಮ ಆ, ಇಲಾಖೆಯ ಜೊತೆ ತಾವು ಕೈ ಜೋಡಿಸಿ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉತ್ತಮ ಕೆಲಸಗಳನ್ನ ಮಾಡೋಣ ಅಂತೇಳಿ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.